ಲೇ ಪಕ್ಯ, ಮೊನ್ನೆ ಬಿಗ್ ಬಾಸ್ ನೋಡಿದೇನ್ಲೇ? ನಮ್ಮ ಹನುಮಂತಗೆ ಅವ ugram manju ಮೆಟ್ಲು ಹೊಡಿತೀನಿ ಅಂತ ಹೇಳ್ಯಾನ, ಗೊತ್ತೈತೇನ?
ಹೌದ್ಲೆ ಮರ್ಯಾ, ನಂಗೂ ಆ ದಿನ ಕೇಳಿ ತಲೆ ಗಿರ್ ಅಂದಿತ್ತು.
ಜನ ಹಿಂಗನಪ್ಪ ನೋಡು, ಯಾರಾದ್ರೂ ಸುಮ್ಮನೆ ಅದಾರ, ಭಾಳ ಸೈಲೆಂಟ್ ಆಗದಾರ ಅಂದ್ರೆ ಹಾಂ ಇಂಥ ಮಾತು ಭಾಳ ಜೋರು ಇರ್ತಾವೆ. ಇವ ಯಾವನೇನ ಉಗ್ರ ಮಂಜುನ ನನಗೆ ಇಗ್ರ ಮಂಜುನ, ಇವ ಒಂದೆರಡು ಮೂವ್ಯಾಗ ಆ್ಯಕ್ಟ್ ಮಾಡ್ಯಾನ ಅಂತಂದು ಹೇಳಿ ಒಂದು ದೊಡ್ಡ ಕಡ್ಡೆ ಆಗ್ಬಿಟ್ಟೈತಿ. ಪಾಪ ನಮ್ಮ ಬಡಪಾಯಿ ಹನುಮಂತ ಇವನಿಗೆ ಏನು ಮಾಡಿದ್ನಪ್ಪ? ಅವ್ನ ಪಾಡಿಗೆ ಅವ ಆಡ್ಕೊಂತ ಇದ್ದವ, ಅವನಿಗೆ ಯಾಕೆ ಮೆಟ್ಲು ಹೊಡ್ತೀನಿ ಬೂಟ್ ಹೊಡ್ತೀನಿ ಅಂತ ಅನ್ಬೇಕು.
ಅಲ್ಪ ಅವನವನು ಅವ್ರ ಅಪ್ಪನ ಅವನಿಗೆ ಬೆಳೆದು ಇಲ್ಲಿವರೆಗೂ ಇನ್ನೂ ಅಂತ ಕೆಟ್ಟ ಮಾತು ಹೇಳಿಲ್ಲ. ಇವನು ಯಾವನೋ ಕಾಂಜಿ ಪಿಂಜಿ ಬಂದು ಅವ್ನಿಗೆ ಮೆಟ್ಲು ಹೊಡ್ತೀನಿ ಬೂಟ್ ಹೊಡ್ತೀನಿ ಅಂತ ಅನ್ನಕತ್ತಾನ. ನೋಡಕ್ ಒಂಥರ ಮುಳ್ ಹಂದಿ ಹಿಂಗದಾನ, ಎಷ್ಟು ಮುಕ್ಕಳೆಲ್ಲ ಮಾತಾಡ್ತಾನ. ಅಯ್ಯಯ್ಯೋ ಯಪ್ಪ, ರಾತ್ರಿ ಟಿವಿ ಹಚ್ಚಿ ಬಿಗ್ ಬಾಸ್ ನೋಡಕ್ ಹತ್ತಿದ್ರ ಬರೀ ಇವಂದ ಕಿರ್ಚಾಟ, ಎಲ್ಲರ ಜೊತೆಗೆ ಗಲಾಟೆ ಮಾಡೋದು ಏನು, ಎಲ್ಲರನ್ನು ಗೋಳು ಹೊಯ್ಕೊಳ್ಳೋದೇನು, ಬರೀ ಇದನ್ನ ನೋಡಿ ನೋಡಿ ನನಗಂತ ತಲೆ ಕೆಟ್ಟು ಮೊಸರು ಗಡಿಗಾಗಿ ಹೋಗೈತಿ. ಅಲ್ಪ ಈ ಬಿಗ್ ಬಾಸ್ನ್ಯಾಗ ಇವ ಇನ್ನು ಎಷ್ಟರ ದಿನ ಉಳ್ಕೊಂಡಿದ್ದಾನ? ನಮ್ಮ ಹಾವೇರಿ ಹುಡುಗನ್ ಬೈದಾನಲ್ಲ, ಆಯ್ತು ನೋಡಿ ಅವನಿಗೆ. ಅಲ್ಲ, ಹಾವೇರಿ ಜನದ ಒಂದ ಒಂದು ಓಟ್ ಗಿಟ್ಟಿಸ್ಕೊಳಕ್ ಹೇಳಿ ಅವಾಗ ನೋಡ.
ಲೇಪಕ್ಯ, ನಮ್ಮ ಹನುಮಂತನ ಭಾಳ ಹುಷಾರದನ್ ಬಿಡಪ್ಪ. ಊರಾಗ ಕೆಟ್ಟ ಬಿಸ್ಲಕ್ಕೆ ಎಗ್ ರೈಸ್ ತಿಂದು ಡಿಂಗ್ರಿ ಒಲೆ ಹಾಡು ಹೇಳ್ಕೊಂಡು ಬಂದ್ರು ಅವನು ಒಂದು ದಿನನೂ ಹನುಮಂತ ದೇವ್ರ ಭಜನೆ ಬಿಟ್ಟಿಲ್ಲ ಅಂತ ಒಳ್ಳೆ ಹುಡುಗಿಗೆ ಏನಾರ ಹಾಕತ್ತೇನು? ಇರೋ ಅನಿಸ್ತಿನ ನಮ್ಮ ಹನುಮಂತ ಗೆಲ್ಲದ ತಡ ಅವಂಗೈತೆ, ಆಮೇಲೆ ಅವನಿಗೆ ಬೂಟ್ ಹೊಡೆದಂಗೆ ಆಗಿರ್ಬೇಕು. ಆ ಥರ ಮುಟ್ ಮುಟ್ ನೋಡ್ಕೋಬೇಕು, ಹಂಗೆ ಮಾಡ್ತಾನೆ ನಮ್ಮ ಹನುಮಂತ.
ಅಲ್ಲಲೇ ರಾಜ, ಪಾಪ ಅವ ಮುಗ್ದದಾನ ಸಣ್ಣವದಾನ ಅಂತಂದು ಅಸಹ್ಯ ಮಾಡೋದು ಹೆದರ್ಸೋದು ಬರೀ ಇವನ ಮಾಡಕತ್ತನ್ಲೇ ಅವ ಅಲ್ಲಿ. ಯಾಕೆ ಪಪ್ಪಸ್ ಮನ್ಯಾಗ ಲಾಯರ್ ಜಗ್ಗಣ್ಣ ಇದ್ರಲ್ಲ, ಅವಾಗ ಎಲ್ಲಿ ಹೋಗಿತ್ತು ಅವ್ನ ಪೌರುಷ? ಅವಾಗ ಯಾಕೆ ಜಗಳ ಇಲ್ಲ ಅಷ್ಟೊಂದು? ನೋಡ್ಪ ಮಂಜು, ಇಂಥವೆಲ್ಲ ಏನೇ ಇದ್ರು ನಿನ್ ಗೆಳತಿ ಅದಾಳಲ್ಲ ಗೌತಮಿ, ಅವಳ ಹತ್ರ ಅಷ್ಟಟ್ಕ. ನಮ್ಮ ಹನುಮಂತನ ಹತ್ರ ಇವೆಲ್ಲ ಸರಿ ಇರಂಗಿಲ್ಲ ನೋಡ. ಅಲ್ಲಿ ಮ್ಯಾಲ್ ನಿನಗಾಗಿ ನಮ್ಮ ದೊಡ್ಡಣ್ಣ ಕುಂತಾನ ಸುದೀಪ್ ಅನ್ ಗೊತ್ತಲ್ಲ, ನೀನು ಹಿಂಗ ನಿಗರ್ಕೆಂತ ಇರು, ಒಂದಿನ ಸರಿಯಾಗಿ ಬುಗ್ನಿ ಕೊಟ್ಟ ಇರ್ತಾನ ನೋಡು, ಆವಾಗೈತಿ ನಿಂಗೆ ಮಾರಿ ಹಬ್ಬ.
ನೋಡಪ್ಪ ತಮ್ಮ, ಇದ ಲಾಸ್ಟ್ ವಾರ್ನಿಂಗ್ ನಮ್ಮಿಬ್ಬರ ಕಡೆಯಿಂದ. ಹೆಂಗೆ ಹನುಮಂತ ಹೂಸು ಬಿಟ್ಟಾಗ ದೂರ ಇರ್ತಿದ್ದೆ ಒಂದು ಮೂಲ್ಯಾಗ, ಹಂಗೆ ಗೆಲ್ಲ ಮಟ್ಟ ಅವನಿಂದ ಸ್ವಲ್ಪ ದೂರ ಇರು. ನಾವು ಹನುಮಂತನ ಪಕ್ಕ ಅಭಿಮಾನಿಗಳು. I P ಎಲ್ನಾಗ ಹೆಂಗೆ ನಮಗೆ ಆರ್ ಸಿ ಬಿ ಗೆಲ್ಲೋದು ಮುಖ್ಯನೋ ಹಂಗೆ ಬಿಗ್ ಬಾಸ್ನಾಗ ನಮಗೆ ಹನುಮಂತಣ್ಣ ಗೆಲ್ಲೋದು ಅಷ್ಟ ಮುಖ್ಯ. ಜೈ ಆರ್ ಸಿ ಬಿ, ಜೈ ಬಿಗ್ ಬಾಸ್, ಜೈ ಹನುಮಂತಣ್ಣ, ಜೈ ಸುದೀಪ್ ಸರ್. ಆಕಾಶದಲ್ಲಿ ನೀ ದೀಪವಾದೆ.